ಕನಕಪುರ ಸಾತನೂರು ರೈತರ ಸೇವಾ ಸಹಕಾರ ಸಂಘದ ನಿರ್ದೇಶಕರ ಆಯ್ಕೆಗಾಗಿ ದಿನಾಂಕ ಇಪ್ಪತ್ತರ ಗುರುವಾರ ನಡೆದ ಚುನಾವಣೆಯಲ್ಲಿ ಎಲ್ಲರೂ ಅವಿರೋಧವಾಗಿ ಆಯ್ಕೆಯಾಗುವ ಮೂಲಕ ಸಹಕಾರ ಸಂಘದ ಅಧಿಕಾರವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಸಾತನೂರಿನ ರೈತರ ಸೇವಾ ಸಹಕಾರ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರ ಆಯ್ಕೆಯು ಸಹಕಾರ ಸಂಘದ ಆವರಣದಲ್ಲಿ ನಡೆಯಿತು. ಅಧ್ಯಕ್ಷರಾಗಿ ಎಸ್ಆರ್ ನಿಜಲಿಂಗಪ್ಪ ಮತ್ತು ಉಪಾಧ್ಯಕ್ಷರಾಗಿ ವಿಎಸ್ ಗೀತಾರವರನ್ನು ಆಯ್ಕೆ ಮಾಡಲಾಯಿತು. ಈ ವೇಳೆ ಮಾತನಾಡಿದ ಸಾತನೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಸ್ಜೆ ನಾಗರಾಜು.
ಸಾತನೂರು ವಿ ಎಸ್ ಎಸ್ ಅನ್ನ ಅಧ್ಯಕ್ಷರ ಚುನಾವಣೆಯಲ್ಲಿ ಈ ದಿನ ನಾವೆಲ್ಲ ಸೇರಿದ್ದೇವೋ, ಈ ಒಂದು ಸಂಘದ ಚುನಾವಣೆ ನಡೆದಿದ್ರೆ ಸಂಘದ ಹಣ ವ್ಯರ್ಥ ಆಗ್ತಿದ್ದು ಅಂತ ಭಾವಿಸಿ ನಮಗೆ ಹಲವಾರು ಜನ ಸಹಾಯವನ್ನ ಮಾಡಿದ್ದಾರೆ. ಯಾಕಂದ್ರೆ ಒಂದು ಸಂಘ ಅವಿರೋಧವಾಗಿ ಸದಸ್ಯರನ್ನ ಆಯ್ಕೆ ಆಗ್ಬೇಕು ಅಂದ್ರೆ ಅಲ್ಲಿ ಕಾಣದ ವ್ಯಕ್ತಿಗಳ ಸಹಾಯನೂ ಇರ್ತದೆ. ಮೊದಲು ಅವರೆಲ್ಲರೂ ಕೂಡ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ನೂತನವಾಗಿ ನಮ್ಮ ನಾಯಕರು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಹಾಗೂ ನಮ್ಮ ಸಂಸದರು, ಜನಾನುರಾಗಿಗಳು ಆದಂತಹ ಡಿ ಕೆ ಸುರೇಶ್ ಅಣ್ಣನವರ ಆಶೀರ್ವಾದದೊಂದಿಗೆ ಹಿರಿಯರಾದಂತ ಎಸ್ ಆರ್ ನಿಜಲಿಂಗಪ್ಪನವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ವೈಯಕ್ತಿಕವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ, ಅದೇ ರೀತಿ ಮಹಿಳಾ ಉಪಾಧ್ಯಕ್ಷರಾಗಿ ಶ್ರೀಮತಿ ಗೀತಾರವರು ಆಯ್ಕೆಯಾಗಿದ್ದಾರೆ. ಅವರು ಕೂಡ ಧನ್ಯವಾದಗಳು ತಿಳಿಸ್ತಾ, ಬಹಳ ಖುಷಿ ಏನಪ್ಪಾ ಅಂದ್ರೆ ಎಲ್ಲಾ ಗ- ಗೌರವಾನ್ವಿತ ಸದಸ್ಯರು ಕೂಡ ಸಾರ್ವಜನಿಕ ಜೀವನದಲ್ಲಿ ತಮ್ಮದೇ ಆದ ಸೇವೆಯನ್ನ ಮಾಡಿ ಈ ದಿನ ಇಲ್ಲೆಲ್ಲರೂ ಕೂಡ ಸದಸ್ಯರಾಗಿ ಆಯ್ಕೆಯಾಗಿದ್ದೀರಿ. ನಮ್ಮ ರಾಜಶೇಖರ್ ಅವರು ಇರ್ಬೋದು, ಅನಿಲ್ ಅವರು ಇರ್ಬೋದು, ಧನಂಜಯರವರು ಇರ್ಬೋದು, ಮಹಾದೇವಮ್ಮನವ್ರು ಇರ್ಬೋದು, ನಮ್ಮ ಸಿದ್ದೂರವ್ರು ಇರ್ಬೋದು, ನಮ್ಮ ಮಧು ಅಣ್ಣವ್ರು ಇರ್ಬೋದು, ನಮ್ಮ ನಾರಾಯಣಗೌಡರು ಇರ್ಬೋದು, ರಾಜು ಅಣ್ಣವ್ರು ಇರ್ಬೋದು, ಎಲ್ಲರೂ ಕೂಡ ನಿಮ್ಮೆಲ್ಲರೂ ಕೂಡ ಧನ್ಯವಾದ ತಿಳಿಸ್ತಾ, ನಾನೊಬ್ಬ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷನಾಗಿ ಈ ಒಂದು ಚುನಾವಣೆ ಇಷ್ಟು ಸುಸೂತ್ರವಾಗಿ ನಡೆಯಲು ಕಾರಣಕರ್ತರಾದ್ರೆ ನೆನ್ಸ್ಕೋಬೇಕು. ನಮ್ಮ ಚೂಡಳ್ಳಿ ನಮಗೆ ಸೇರ್ಕೋತದೆ. ಅಲ್ಲೂ ಕೂಡ ಈ ಚುನಾವಣೆ ಯಾವ ರೀತಿ ಮಾಡೋದು ಅಂತ ಹೇಳಿದಾಗ ನಮ್ಮ ಹಿರಿಯ ಮುಖಂಡರಂತ ರಾಮಣ್ಣವರು, ಇಲ್ಲ ನಾವೆಲ್ಲರೂ ಕೂಡ, ನಮ್ಮ ನಟೇಶ್ ಅಣ್ಣವರು, ನಮ್ಮ ನಾಗೇಶ್ರವರು, ನಮ್ಮ ವಿಜೀರವರು, ನಮ್ಮ ವಿ ಜಯಣ್ಣವರು ಎಲ್ಲರೂ ಕೂಡ, ಇಲ್ಲ ನಾವೆಲ್ಲರೂ ಕೂಡ ಅನ್ಯೂನ್ಯವಾಗಿ ಒಂದು ಗ್ರಾಮ ಪಂಚಾಯತಿಯನ್ನ ನಡ್ಸ್ಕೊಂಡ್ ಬಂದಿದ್ವಿ, ಅದೇ ರೀತಿ ಸೊಸೈಟಿಯನ್ನ ನಡ್ಸ್ಕೊಂಡು ಹೋಗುವ ಅಂತ ಹೇಳಿ ಅಲ್ಲೂ ಕೂಡ ಯಾವುದೇ ಗೊಂದಲಗಳಾಗದೆ ಒಂದು ಸಭೆಯನ್ನ ಕರೆದು, ನಾವು ಕೂಡ ಸಾತ್ನೂರಲ್ಲಿ ಒಂದು ಸಭೆಯನ್ನ ಕರೆದು ಬಹಳ ಶಾಂತಿಯುವಾಗಿ ಈ ಚುನಾವಣೆಯನ್ನ ಮುಗಿಸಿದ್ದೀವಿ.
ಮಾಜಿ ಪ್ರಾಧಿಕಾರದ ಅಧ್ಯಕ್ಷ ಸಾತನೂರು ಶಂಕರ್ ಮಾತನಾಡಿ,
ಸುಮಾರು ಎರಡ್ ಸಾವಿರದ ಎಂಟುನೂರು ಸದಸ್ಯರು ಈ ಸಂಘಕ್ಕೆ ಸದಸ್ಯರಾಗವ್ರೆ. ಮೊದಲು ಅಚಲು ಸೇರಿಸಿದ್ರೆ ಅಚಲಿಗೆ ಬೇರೆ ಆಗದೆ ಹೋದ ವರ್ಷದಿಂದ ಅದು ಒಂದು ಸಾವಿರ ಮೂರ್ ಸಾವಿರ ಎಂಟುನೂರು ಆಗುದು. ಆ ಅಚಲು ಬೇರೆ ಇರೋದು ಎರಡ್ ಸಾವಿರದ ಎಂಟುನೂರು. ಸಾಲಗಾರರಲ್ಲಿ ಸಾವಿರದ ಆರುನೂರು, ಸಾಲಗಾರ ಅಲ್ಲದೆ ಸಾವಿರದ ಇನ್ನೂರು. ಎಲ್ಲರ ವಿಶ್ವಾಸದಿಂದ ಇವತ್ತು ಈ ಸಂಘನ ಚೆನ್ನಾಗಿ ನಡೀಲಿ ಅಂದ್ಬಿಟ್ಟು ಈ ಡೈರೆಕ್ಟರ್ಗಳನ್ನ, ಈ ಅಧ್ಯಕ್ಷರನ್ನ, ಉಪಾಧ್ಯಕ್ಷರನ್ನ ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರು ಈ ಸ್ಥಾನದಲ್ಲಿ ಕುಣ್ಸವ್ರೆ. ಇವ್ರ ಜವಾಬ್ದಾರಿ ಏನಪ್ಪಾ ಅಂತ ಅಂದ್ರೆ, ಮೊದಲನೇದಾಗಿ ಈ ಹೊಸ ಕಟ್ಟಡವನ್ನ ಕಟ್ಟಬೇಕು. ದುಡ್ಡದೆ ಇದರಲ್ಲಿ ದುಡ್ಡು ಮಡಗದೆ, ಅದಕ್ಕಿನ್ನೂ ಬಿ- ಸ್ವಲ್ಪ ದುಡ್ಡು ಬೇಕಾಯ್ತದೆ ಅಂತ ಅವನು ಎಂ ಪಿ ಜೊತೆಲಿ ನಾವೆಲ್ಲ ಮಾತಾಡಿದೀವಿ. ರಮಣ್ಣ ಗಿಮ್ಮಣ್ಣ, ನಾಗರಾಜು, ವಿಜಯ್ ಇವರೆಲ್ಲ ಮಾತಾಡಿದ್ದೀವಿ. ಇನ್ನು ಸ್ವಲ್ಪ ದುಡ್ಡು ಬೇಕು ಅಂತ ಯಾವ್ದೋ ಕೊಡ್ತೀನಿ ಅಂತ ಹೇಳವ್ರೆ. ಎಂ ಎಲ್ ಸಿ ರವಿ ಅವ್ರ ಹತ್ರನು ಮಾತಾಡಿದ್ದೀವಿ.
ಮುಖಂಡ ಕುರುಬರಹಳ್ಳಿ ನಟೇಶ್ ಮಾತನಾಡಿ,
ಈ ಒಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಎಲ್ರಿಗೂ ನಾನು ಇವತ್ತು ಅಭಿನಂದಿಸ್ತಾ ಇವರ ಒಂದು ಕಾರ್ಯವೈಖರಿಗಳ ಬಗ್ಗೆ ಒಂದೆರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂದ್ರೆ, ಇವತ್ತೆಲ್ಲರೂ ಜವಾಬ್ದಾರಿಯುತವಾಗಿದ್ದೀರಿ, ಎಲ್ಲರೂ ವಿದ್ಯಾವಂತರಿದ್ದೀರಿ, ಎಲ್ಲರೂ ತಿಳುವಳಿಕೆಯಾಗಿ ಎಲ್ಲಾ ಸಾರ್ವಜನಿಕರ ಸೇವೆಗಳನ್ನ ಮಾಡ್ಕೊ ಬಂದಿದ್ದೀರಿ. ಇವತ್ತು ಇವತ್ತು ಸಾತ್ನೂರ್ ಸೊಸೈಟಿನ ನೋಡ್ತಾ ಇದ್ದೀರಿ. ಈಗ ನಮ್ಮ ಬ್ಲಾಕ್ ಅಧ್ಯಕ್ಷ ಹೇಳೋದು, ಐದು ವರ್ಷದ ಹಿಂದೆನೆ ನಾವು ಬಿಲ್ಡಿಂಗ್ ಕಟ್ಟಬೇಕಾಯ್ತು ಅಂತ ಮಾತಾಡಿದ್ದು, ನಾವು ಕಟ್ಲಿಕ್ಕೆ ಆಗ್ಲಿಲ್ಲ. ನೆಕ್ಸ್ಟ್ ಚುನಾವಣೆ ಐದು ವರ್ಷ ಮುಗಿದಿ ನೆಕ್ಸ್ಟ್ ಚುನಾವಣೆ ಬಂದಿದೆ. ಒಂದು ಈ ಒಂದು ಇದ್ರಲ್ಲಾದ್ರೂ ನಮ್ಮ ಡಿ ಕೆ ಸಾಹೇಬ್ಗಳಿಗೆ ಏನೋ ಒಂದು ಸಾಕ್ಷಿ ಗುಡ್ಡೆ. ಏನು ಇವತ್ತೆಲ್ಲ ಆಯ್ಕೆ ಆಗಿದ್ದೀರಿ, ಒಂದು ಹೊಸ ಬಿಲ್ಡಿಂಗ್ ಕಟ್ಟಿ, ಒಂದು ನೂತನವಾದ ಒಂದು ಭವ್ಯವಾದ ಒಂದು ಬಿಲ್ಡಿಂಗ್ ಕಟ್ಟಿ ಸಾರ್ವಜನಿಕರಿಗೆ ಮತ್ತೆ ರೈತರಿಗೆ ಅನುಕೂಲವಾಗುವಂತೆ, ಮತ್ತೆ ಇಲ್ಲಿ ಏನು ಸಾತ್ನೂರ್ ಸರ್ಕಲ್ ಅಂತ ಏನಿದೆ, ಇಲ್ಲಿ ಒಂದು ಸ್ವಲ್ಪ ಎಲ್ಲ ವ್ಯಾಪಾರದ ವಹಿವಾಟು ಇರೋದ್ರಿಂದ ಕೆಳಗಡೆ ಒಂದು ಅಂಗಡಿ ಮಳಿಗೆಗಳು ಮಾಡಿ, ಮೇಲ್ಗಡೆ ಒಂದು ಆ ನಿಮ್ಮ ಮೀಟಿಂಗ್ ಹಾಲ್ಗಳನ್ನ, ಮತ್ತೆ ಈಗ ಏನು ನಮ್ಮ ಬಿ ಡಿ ಸಿ ಸಿ bank ಇದೆ, ಅದನ್ನ ಬೇರೆ ಬಾಡಿಗೆ ಕೊಡ್ತಾರೆ, ಎಲ್ಲಾನು ನಮ್ಗೆ ಬರುವಂಗ್ ಮಾಡಿ ಒಳ್ಳೆ ಅಭಿವೃದ್ಧಿ ಮಾಡ್ತೀರಿ ಅಂತ ಒಂದು ನಂಬಿಕೆ, ನಿಜವಾಗ್ಲೂ ನಂಬಿಕೆ ಇದೆ. ಆ ಒಂದು ನಂಬಿಕೆಗೆ ತಾವೆಲ್ಲರೂ ಅರ್ಹರಾಗಿದ್ದೀರಿ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ತಾವೆಲ್ಲರೂ ಒಂದ್ ಎರಡು ಮಾತಾಡೋಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರೂ ವಂದಿಸಿ.
ಚುನಾವಣಾ ಅಧಿಕಾರಿಗಳಾಗಿ ಮಂಜುನಾಥ್ ಮತ್ತು ಸಿಇಒ ಅಭಿಷೇಕ್, ಮೇಲ್ವಿಚಾರಕರಾಗಿ ಸಂದೀಪ್ ಕರ್ತವ್ಯ ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ರಾಮಣ್ಣ, ಆರ್ಇಎಸ್ ರಮೇಶ್, ಕೃಷ್ಣಮೂರ್ತಿ, ವಿಜಯ್, ಕುರುಬಳ್ಳಿ ನಾಗೇಶ್, ಶಿಲ್ಪಬೋರಯ್ಯ, ಸಾತನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಚಂದನ್, ಗ್ರಾಮ ಪಂಚಾಯತ್ ಸದಸ್ಯ ಲಾಯರ್ ಮಂಜು ಸೇರಿದಂತೆ ಅನೇಕ ಮುಖಂಡರು ಹಾಜರಿದ್ದರು. ಕಾರ್ಯಕರ್ತರು ಸಿಹಿ ಹಂಚಿ ಸಂಭ್ರಮಿಸಿದರು. ಸಿಲ್ಕ್ ಸಿಟಿ ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.